ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಪ್ರಿಯಾ ಮಾತಾಡೋದಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಪ್ರಿಯಾ ಕೂತಿರೋ ಹತ್ರನೇ ಮೀನಾ ಬಂದಿರ್ತಾಳೆ. ಆಗ ಪ್ರಿಯಾ ಅವರೇ, ಹೇಗಾಯಿತು ಮದುವೆ ಎಲ್ಲ ಚೆನ್ನಾಗಾಯ್ತಾ, ಏನಾದರೂ ಬೇಕಾ ಅಥವಾ ಮನೆಯೆಲ್ಲ ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಮಾತಾಡೋಕ್ಕೂ ಮುಂಚೆನೇ ಅಮ್ಮ ಓಡ್ ಬಂದು ಕೂತ್ಬಿಡ್ತಾಳೆ. ಏನೇ ಯಾಕೆ ಒಳ್ಳೆ ಬ್ರೇಕ್ ಇಲ್ಲದೆ ಇರೋ ಲಾರಿ ಥರ ಬಂದು ಗುತ್ತಾ ಇದೆಯಾ, ಏನಾಯಿತು ಅಂತ ಹೇಳಿದಾಗ, ಎಲ್ಲ ಆಗಿದ್ದು ಆ ಕಾಡು ಪಾಪನಿಂದ. ಓ ವಲ್ಲಭನ ಏನು ಮಾಡ್ತಾ ಅಂತ ಹೇಳ್ದ. ಅದೆಲ್ಲ ಹೇಳೋದಕ್ಕಾಗೋದಿಲ್ಲ, ಹೇಳೋದಕ್ಕಾಗೋದಿಲ್ಲ ಅಂತ ಇದೆಯಾ, ಹಾಗಿದ್ರೆ ಹೇಳೆ ಹೇಳೆ ಅಕ್ಕ ಅಂತ ಹೇಳ್ತಾ ಇರ್ತಾಳೆ. ಏನು ಯಾವಾಗಲೂ ನೀವಿಬ್ಬರು ಗುಸುಗುಸು ಪಿಸು ಪಿಸು ಅಂತ ಮಾತಾಡ್ತಾನೆ ಇದ್ದೀರಾ, ಇವಾಗ ನಾನಿದ್ದೀನಿ, ನಾನಿದ್ರೂ ಮಾತಾಡ್ತಾ ಇದ್ದೀರಾ, ನನಗೆ ಕೇಳಬಾರ್ದು ಅಂತನಾ? ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ಸುಮ್ಮನೆ ಮಾತಾಡ್ತಿದ್ದಿದ್ದು ಅಷ್ಟೇ. ಮದುವೆ ಹೇಗಾಯಿತು, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿದಾಗ, ಇದೇ ಪ್ರಶ್ನೆನ ನಾನು ನಿಮಗೆ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ, ಮದುವೆ ಹೇಗಾಯಿತು ಅಂತ ಹೇಳಿದಾಗ, ತುಂಬ ಚೆನ್ನಾಗಾಯಿತು, ಯಾಕಂದರೆ ಮದುವೆ ನಂದಾಗಿದ್ರೂ ಕೂಡ ನೀವು ಎಲ್ಲ ಶಾಸ್ತ್ರನೂ ಮಾಡಿಸ್ಕೊಂಡ್ರಿ ಅಲ್ವಾ ಅದಕ್ಕೆ ಅಂತ ಹೇಳಿದಾಗ, ಹೌದು ಪ್ರಿಯ ಅವರೇ, ನೀವಂತೂ ತುಂಬ ಲಕ್ಕಿ, ಮನೆಯವರೆಲ್ಲರೂ ನೋಡಿ ಮದುವೆ ಮಾಡಿದಾಗ ಇಷ್ಟು ಅದ್ದೂರಿಯಾಗಿ ಮದುವೆ ಮಾಡ್ತಾರೆ, ಎಲ್ಲ ಶಾಸ್ತ್ರನೂ ಆಗುತ್ತಲ್ವಾ ಅಂತ ಹೇಳಿದಾಗ, ಹೌದು ಅದರಲ್ಲಿ ನಾನಂತೂ ತುಂಬ ಲಕ್ಕಿ, ಸಾವಿರಾರು ಜನಗಳ ಮುಂದೆ ಮದುವೆ ಮಾಡ್ಕೊಂಡು ಬಂದಿದ್ದೀನಿ, ಆದರೆ ನೀವು ಪಾಪ ಯಾರಿಗೂ ಹೇಳ್ದೆ ಕೇಳದೆ ಮದುವೆ ಮಾಡ್ಕೊಂಡಿದ್ದೀರಾ ಅನಿಸುತ್ತೆ, ಅದಕ್ಕೆ ನಿಮ್ಗೆ ಯಾವ ಶಾಸ್ತ್ರನೂ ಮಾಡೋದಕ್ಕಾಗಲಿಲ್ಲ, ಅದಕ್ಕೆ ನಮ್ಮ ಇದರಲ್ಲೇ ನಿಮಗೆ ತಾಳಿ ಶಾಸ್ತ್ರ ಎಲ್ಲ ಆಯ್ತಲ್ವಾ ಅಂತ ಹೇಳಿದಾಗ ಇವಳು ಬೇಜಾರು ಮಾಡ್ಕೋತಾ ಇರ್ತಾಳೆ. ಆಗ ಅಮ್ಮು, ಅಯ್ಯೋ ಪ್ರಿಯಾಕ, ರೂಮ್ ರೆಡಿ ಆಗೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ, ನೀವು ನನ್ನ ರೂಮಲ್ಲಿ ಇರಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಸರಿ ಆಯಿತು ಅಂತ ಹೇಳಿ ಪಾಪ ಅಮ್ಮು ಮೀನಾ ಕೂಡ ಬೇಜಾರು ಮಾಡ್ಕೊಂಡು ಈ ಕಡೆ ರೂಮ್ ರೆಡಿ ಆಗ್ತಾ ಇರೋದಕ್ಕೆ ಬರ್ತಾಳೆ. ಬಂದ ತಕ್ಷಣನೇ ಇವರೆಲ್ಲರೂ ಕೂಡ ಹೂನ ಎತ್ತಿಡ್ತಾ ಇರ್ತಾರೆ. ಕರಿಬೇಕು ಹೇಳ್ತು, ಹೂವೆಲ್ಲ ಹಾಕ್ಬಿಟ್ರೆ ಇದ್ರ ಮೇಲೆಲ್ಲ ಹುಳ ಇದ್ದರೆ ಅದೆಲ್ಲ ಮೈಯೆಲ್ಲ ಕಡ್ದ್ಬಿಡುತ್ತಂತೆ, ಹಿಚ್ಚಿಂಗ್ ಆಗ್ಬಿಡುತ್ತಂತೆ, ಅದಕ್ಕೆ ಯಾವ ಹೂವು ಬೇಡ ಏನು ಬೇಡ ಎತ್ತಿಡೋಣ ಅಂತ ಹೇಳಿದಾಗ, ಹೌದು ಅಲ್ಲ ಬಾ, ನೀನು ನಿನ್ನ ಮನಸ್ಸಿಗೆ ಅನ್ನಿಸ್ತು ಅಂತ ಹೇಳ್ತಾ ಇದೆಯಾ ಅಥವಾ ನಿನ್ನ ಹುಡುಗಿ ಹೇಳಿದ್ಲು ಅಂತ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ಏ ಅಣ್ಣ ಅಂತ ಹೇಳಿದಾಗ, ಹಾಂ ನಾನು ನಿಮ್ಮ ಅಣ್ಣನೇ ಕಣೆ ಹೇಳ್ತಾ ಇರೋದು, ನಿನ್ನ ರೂಮು ರೆಡಿ ಮಾಡಿಬಿಡ್ಲಾ ವಲ್ಲಭ ಅಂತ ಹೇಳಿದಾಗ, ಅಣ್ಣ ಸುಮ್ಮನಿರೋ ಅಂತ ಹೇಳ್ತಾ ಇರ್ತಾನೆ. ಅಷ್ಟೆಲ್ಲ ಮೀನಾ ಬಂದ್ಬಿಡ್ತಾಳೆ. ಏನ್ರೋ ರೂಮೆಲ್ಲ ಡೆಕೋರೇಷನ್ ಮಾಡಿದ್ದೀರಾ, ಆದರೆ ಹಾಸಿಗೆ ಮೇಲೆ ಮಾತ್ರ ಖಾಲಿ ಬಿಟ್ಟಿದ್ದೀರಾ, ಏನಾದರೂ ಹೆಸರು ಡಿಸೈನು ಮಾಡೋದಲ್ವೇನ್ರೋ ಅಂತ ಹೇಳಿದಾಗ, ಅಯ್ಯೋ ಮೀನಾ ನಿನಗಿದೆಲ್ಲ ಗೊತ್ತಾಗೋದಿಲ್ಲ, ನಮ್ಮ ವಲ್ಲಭ ಹೇಳ್ತಾ ಇದ್ದಾನೆ, ವಲ್ಲಭಂಗೆ ಇನ್ನೊಬ್ರು ಯಾರೋ ಹೇಳಿದ್ರಂತೆ ಹಾಸಿಗೆ ಮೇಲೆಲ್ಲ ಹೂವು ಹಾಕಿದ್ರೆ ಹುಳುಗಳೆಲ್ಲ ಇರುತ್ತಂತೆ, ಕಡ್ದ್ಬಿಟ್ಟು ಸ್ಕಿನ್ ಎಲ್ಲ ಅಲರ್ಜಿ ಆಗ್ಬಿಡುತ್ತಂತೆ, ಅದಕ್ಕೆ ಎತ್ತಿಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಓ ಹೌದಾ, ನನಗೆ ಗೊತ್ತಾಗ್ಲೇ ಇಲ್ವಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡು ಮೀನಾ, ಪಾಪ ಇಬ್ಬರು ನಾಚ್ಕೋತಾ ಇದ್ದಾರೆ ಅನ್ಸುತ್ತೆ ಅಂತ ಹೇಳಿದಾಗ, ಏ ಇಲ್ಲಿ ನೀನು ಈ ಥರ ಮಾತಾಡ್ತಾ ಇರೋದನ್ನ ನೋಡಿದ್ರೆ ಏನೋ ಆಗಿದೆ ಅಂತ ನನ್ಗೆ ಅನ್ನಿಸ್ತಾ ಇದೆ, ಏನಾಯಿತು ಹೇಳೋ ಕೇಶವ ಅಂತ ಹೇಳಿದಾಗ, ಅದು ನಿನ್ನ ತಂಗಿ ಇದ್ದಾಳಲ್ಲ, ನಿನ್ನ ತಂಗಿ ಇವನು ಇದ್ದಾನಲ್ಲ ನಿನ್ನ ಮೈದ್ನ, ಇವರಿಬ್ರು ಕುಚು ಕುಚು ಮೀನಾ ಅಂತ ಹೇಳಿದಾಗ, ಹೌದಾ ಆಯಿತು ಆಯಿತು, ಇವರಿಬ್ಬರು ರೂಮ್ನ ಡೆಕೋರೇಟ್ ಮಾಡಿಬಿಡೋಣ, ಪಾಪ ಇವನಿಗೂ ಆಸೆ ಇರುತ್ತಲ್ವಾ ಅಂತ ಹೇಳಿದಾಗ, ಅದಕ್ಕೆ ಇಷ್ಟು ದಿನದವರೆಗೂ ಇವನು ರೇಗಿಸ್ತಿದ್ದ, ಇವಾಗ ನೀವು ಸೇರ್ಕೊಂಡ್ರಾ ಅಷ್ಟೇ ಮತ್ತೆ ನಾನು ಇವಾಗ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ನೀವಿಬ್ಬರು ಸೇರ್ಕೊಂಡು ನನ್ನ ರೇಗಿಸಿದ್ದಲ್ಲ, ಮನೆಯವರೆಲ್ಲರೂ ಸೇರ್ಕೊಂಡು ನಿಮ್ಮನ್ನು ರೇಗಿಸ್ಬೇಕು, ಹಂಗೆ ಮಾಡ್ತೀನಿ ನೋಡಿ ಅಂತ ಹೇಳ್ಬಿಟ್ಟು ಹೊರಗಡೆಯಿಂದ ಹೋಗಿ ಚಿಲ್ಕ ಹಾಕೊಂಡು ಹೋಗ್ಬಿಡ್ತಾನೆ. ಏ ಕೇಶವ ಕೇಶವ ತೆಗಿಯೋ ತೆಗಿಯೋ ಅಂತ ಹೇಳಿದಾಗ, ಅಯ್ಯೋ ಬಿಡು ಮೀನಾ, ಹಾಕೊಂಡು ಹೋಗ್ಬಿಟ್ಟ. ಮೀನಾ ಒಂದು ನಿಮಿಷ ಮೀನಾ, ನಾನು ನಿನ್ನ ಜೊತೆ ತುಂಬ ಮಾತಾಡಬೇಕು ಅಂತ ಹೇಳಿದಾಗ, ಯಾಕೋ ಏನಾಯಿತು ಏನು ಹೇಳು ಅಂತ ಹೇಳಿದಾಗ, ಮೀನಾ ತುಂಬ thanks ಮೀನಾ. ಥ್ಯಾಂಕ್ಸಾ ಯಾಕೋ ಕೇಶವ ಅಂತ ಹೇಳಿದಾಗ, ನೀನು ಮದುವೆಗೆ ಮುಂಚೆ ಹೇಳಿದ್ದೆ ನಿಮ್ಮನೆ ನಮ್ಮನೆ ಇದ್ದಂಗೆ ಅಂತ ಹೇಳಿ, ಆದರೆ ನಿಜವಾಗ್ಲೂ ಅದನ್ನೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದೆಯಾ. ಮದುವೆ ಮನೆಯಲ್ಲಿ ನೀನು ಎಷ್ಟೆಲ್ಲ ಜವಾಬ್ದಾರಿ ಹೊತ್ಕೊಂಡು ಎಲ್ಲನೂ ನೀನೇ ನಿಭಾಯಿಸ್ಕೊಂಡು ಹೋದೆ, ಎಲ್ಲ ಕೆಲಸನೂ ನೀನೇ ಮಾಡಿದೆ, ಮದುವೆನಲ್ಲಿ ಎಷ್ಟೊಂದೆಲ್ಲ ಸಹಾಯ ಮಾಡಿದ್ಯಾ ಮೀನಾ, ಅದಕ್ಕೆ ತುಂಬ thanks ಅಂತ ಹೇಳಿದಾಗ, ಏ ಕೇಶವ ಏನೋ ನೀನು ಇಷ್ಟುದ್ದ ಮಾತಾಡ್ಬಿಟ್ಟು ನಾನು thanks ಎಲ್ಲ ಮುಗಿಸೇ ಬಿಟ್ಟೆ, ಆದರೆ ಇದಕ್ಕೆಲ್ಲ ಒಂದು ಕರೆಕ್ಟ್ ಡೆಫಿನೇಷನ್ ಸಿಗಬೇಕು ಅಂತಂದರೆ ನಾವಿಬ್ಬರು ಒಂದು ಡ್ಯಾನ್ಸ್ ಮಾಡ್ಬಿಡೋಣವಾ ಅಂತ ಹೇಳಿದಾಗ, ಅಯ್ಯೋ ನೀನು ಕೇಳೋದೇಚ ನಾನು ಮಾಡೋದೇಚ, ನೀನು ಡ್ಯಾನ್ಸಸ್ ಅಂದರೆ ನಾನು ಅದನ್ನು ಈಡೇರಿಸೋದಿಲ್ವಾ, ಶುರು ಮಾಡಿಬಿಡೋಣ ಅಂತ ಹೇಳಿ ಇಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇವಳು ಮೀನಾ ಪ್ರಿಯನ್ನ ಇವರಿಬ್ರು ಕರ್ಕೊಂಡು ಬರ್ತಾ ಇರ್ತಾರೆ. ಆಗ ಕರ್ಕೊಂಡು ಬರ್ತಾ ಇರ್ಬೇಕಿದ್ರೆ, ನೋಡಮ್ಮ ಏನು ಬೇಜಾರು ಮಾಡ್ಕೊಬೇಡ, ಮಾಧವ ಬರ್ತಾನೆ, ನೀನು ರೂಮಲ್ಲಿ ಇರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅದು ಅತ್ತೆ ನೀವೇನೋ ಮರ್ತಿದ್ದೀರಾ ಅನ್ಸುತ್ತೆ ಅಂತ ಹೇಳಿದಾಗ, ನಾನಾ ಏನು ಮರ್ತಿಲ್ವಲ್ಲ ಅಂತ ಹೇಳಿದಾಗ, ಅದು ಅಲ್ಲ ಅತ್ತೆ ಲೋಟ, ಓ ನೀರು ಕೊಡಬೇಕಾ ಲೋಟನಾ, ಅದು ಇರು ತಂದೆ. ಅಯ್ಯೋ ಅತ್ತೆ ಅದು ಹಾಗೆಲ್ಲ ನಾನು ಸಿನಿಮಾದಲ್ಲೆಲ್ಲ ನೋಡಿದ್ದೀನಿ, ಇವತ್ತಿನ ರಾತ್ರಿನಲ್ಲಿ ಹೋಗ್ಬೇಕಿದ್ರೆ ಹಾಲು ಲೋಟ ಅಂತ ಹೇಳಿದಾಗ, ಓ ನೀ ಸಿನಿಮಾ ಎಲ್ಲ ನೋಡ್ತೀಯಾ, ಹಾಲು ತಗೊಂಡು ಹೋಗ್ಬೇಕಾ ಅಂತ ಹೇಳಿದಾಗ, ಅಯ್ಯೋ ಅಕ್ಕ ಎಷ್ಟು ಮುದ್ದ ಕೇಳ್ತಾ ಇದ್ದೀರಾ ಅಂತ ಹೇಳಿ ಅಮ್ಮ ಹೇಳ್ತಾ ಇರ್ತಾಳೆ. ಆಗ ಅಯ್ಯೋ ಅದೆಲ್ಲ ರೂಮಲ್ಲಿ ಇಟ್ಟು ಅರೇಂಜ್ ಎಲ್ಲ ಮಾಡಿದ್ದೀವಿ, ಡೆಕೋರೇಷನ್ ಎಲ್ಲ ಆಗಿದೆ, ನೀನು ಬಾ ನೋಡು, ಮತ್ತು ರೂಮಲ್ಲೇ ಕೂತ್ಕೊಂಡಾದ್ಮೇಲೆ ಮಾಧವ ಬಂದಿಲ್ಲ ಅಂದರೆ ನಾನು ಹೋಗಲ್ಲ ಅಂತ ಎಲ್ಲ ಹೇಳ್ಬಾರ್ದು ಆಯಿತಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಅಂತ ಹೇಳಿ ಇವರಿಬ್ಬರು ರೂಮ್ ಹತ್ರ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬರ್ತಾ ಇರಬೇಕಿದ್ರೆ ಇದ್ಯಾರಿದು ರೂಮ್ ಹೊರಗಡೆಯಿಂದ ಲಾಕ್ ಮಾಡಿದ್ದಾರೆ, ಇವರು ಅಲಂಕಾರ ಎಲ್ಲ ಮಾಡಿದಾರೆ ಇಲ್ವೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅತ್ತೆ ಒಳಗಡೆ ಯಾರೋ ಇದ್ದಾರೆ ಅನಿಸುತ್ತೆ ನೋಡಿ, ಸಾಂಗ್ ಸೌಂಡ್ ಬರ್ತಾ ಇದೆ ಅಂತ ಹೇಳಿದಾಗ, ಹೌದಲ್ವಾ ಯಾರು ಅಂತ ಹೇಳಿ ತಗೋ ನೋಡಿದ್ರೆ ಇವರಿಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಮೂಲ್ಯ ಮತ್ತು ಇವರ ಅತ್ತೆ ಇಬ್ಬರು ನೋಡ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಆದರೆ ಪ್ರಿಯಾ ಮಾತ್ರ ಮೀನಾ ಅವರು ಇರೋದನ್ನ ನೋಡಿ ಕೋಪ ಮಾಡ್ಕೋತಾ ಇರ್ತಾಳೆ. ಆಗ ಏಯ್ ಏನ್ರು ಮಾಡ್ತಾ ಇದ್ದೀರಾ ನೀವಿಲ್ಲಿ, ನೀವಿಬ್ರು ಇಲ್ಲಿ ಯಾಕೂ ಇದ್ದೀರಾ ಬಂದರು ಅಂತ ಹೇಳಿದಾಗ, ಅದು ಅದು ಅಮ್ಮ ಟೈಮ್ ಆಯಿತು ಅನಿಸುತ್ತೆ, ಹೋಗಿ ನಾನು ಮಾಧವನ ಕರ್ಕೊಂಡು ಬಂದುಬಿಡ್ತೀನಿ ಅಂತ ಹೇಳಿ ಹೋಗ್ತಾನೆ. ಆಗ ಅದು ಅತ್ತೆ ಅತ್ತೆ ಸಾರಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಪ್ರಿಯನ ಒಳಗಡೆ ಕಳಿಸಿ ಬಾಗ್ಲಾಕೋತಾರೆ. ಅವಳು ಒಳಗಡೆ ಹೋಗಿದ ತಕ್ಷಣ ಫುಲ್ಲು ಕೋಪ ಮಾಡ್ಕೊಂಡು ಕಿರ್ಚ್ಕೊಳ್ಳೋ ಥರ ಮಾಡಿ, ಕಿರ್ಚಿದ್ರೆ ಸೌಂಡೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಹಂಗೆ ಬಾಯಿ ಮುಚ್ಕೋತಾಳೆ. ಛೇ ಇದೆಲ್ಲ ಆಗ್ತಾ ಇರೋದು ನನಗೋಸ್ಕರ, ಆದರೆ ಖುಷಿ ಪಡ್ತಾ ಇರೋದು ಮಾತ್ರ ಆ ಮೀನಾ. ಈ ಮದುವೆ ಮನೆಯಲ್ಲೆಲ್ಲ ಆದರೆ ರಿಸೆಪ್ಷನ್ ನನ್ನ ಸೀಟಲ್ಲಿ ಕೂತ್ಕೊಂಡು ಅವಳು ಫೋಟೋ ತೆಗೆಸ್ಕೊತಾಳೆ, ಎಲ್ಲ ಶಾಸ್ತ್ರನೂ ಮಾಡ್ತಾಳೆ, ಗೌರಿ ಶಾಸ್ತ್ರ ಮಾಡ್ತಾಳೆ, ಹಾಗೆ ಬಾಗ್ನ ಕೊಡೋದೆಲ್ಲ ಮಾಡ್ತಾಳೆ, ಹಾಗೆ ಕರಿಮಣಿ ಶಾಸ್ತ್ರನೂ ಮಾಡಿಸ್ಕೊಂಡ್ಬಿಟ್ಲು, ಹೊಸ್ದಾಗಿ ಚಿನ್ನದ ತಾಳಿ ಬೇರೆ ತೆಗೆಸ್ಕೊಂಡ್ಬಿಟ್ಲು ಅಂತ ಹೇಳಿ ಕೋಪ ಮಾಡ್ಕೊತಾ ಇರ್ತಾಳೆ. ಆದರೂ ಪರವಾಗಿಲ್ಲ, ನನ್ನ ರೂಮೆಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಮಾಧವರು ಇನ್ನೂ ಯಾಕೆ ಬಂದಿಲ್ಲ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾಳೆ. ಪಾಪ ಈ ಮದುವೆ ಆಗುತ್ತೋ ಆಗಲ್ವೋ ಅಂತ ಅಂದ್ಕೊಂಡಿದ್ದೆ, ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಈ ಮದುವೆ ಮಾಡಿದ್ದಾರೆ ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಆಗ ಅದಾಗಿದ ತಕ್ಷಣ ಇವರಿಬ್ರು, ಅಲ್ಲಕ್ಕ ನೀವಿಬ್ರು ಏನು ಮಾಡ್ತಾಯಿದ್ರಿ, ಆದರೂ ಸಾಂಗು ಡ್ಯಾನ್ಸು ಸೂಪರಾಗಿತ್ತು ಅಕ್ಕ, ನೀವು ಇನ್ನೊಂದ್ಸಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅಂತ ಹೇಳಿದಾಗ, ಹೌದಾ ಅದು ಸರಿ, ನೀವು ಒಳಗಡೆ ಏನು ಮಾಡ್ತಿದ್ರಿ ಅಂತ ಹೇಳಿದಾಗ, ಏಯ್ ಕೈ ತೆಗೆ, ನಾನು ನಿನ್ನ ಅಕ್ಕ ಅಲ್ವೇನೆ?
ನನಗೆ ಹೀಗೆಲ್ಲ ರೇಗಿಸ್ತೀಯ ಅಂತ ಹೇಳಿದಾಗ, ಬಾಯಿ ಮುಚ್ಕೊಟ್ರೆ, ನಿನ್ಗಿನ್ನ ದೊಡ್ಡೋಳು ನಾನಿಲ್ಲಿ ನಿಂತಿದ್ದೀನಿ, ನನಗೆ ಇಬ್ಬರನ್ನು ಮದುವೆ ಮರ್ಯಾದೆ ಕೊಡದೆ ನೀವೇ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಸಾರಿ ಅತ್ತೆ, ನಿಮಗೆ ಮರ್ಯಾದೆ ಕೊಡ್ತೀವಿ ಅತ್ತೆ ಅಂತ ಹೇಳಿದಾಗ, ಏನ್ರೇ ಇದು ಅಂತ ಹೇಳಿದಾಗ, ಅಯ್ಯೋ ಅತ್ತೆ, ನಿಮಗೆ ಮತ್ತೆ ಮಾವಂಗೆ ಒಂದು ಸಾಂಗ್ ಸೂಪರಾಗಿರೋದು ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ, ಅದಕ್ಕೆ ಹಾಕ್ತೀವಿ, ನೀವಿಬ್ಬರು ಡ್ಯಾನ್ಸ್ ಮಾಡಿ, ಆದರೆ ನಾವು ಯಾರೂ ನೋಡಲ್ಲ ಆಯಿತಾ ಅಂತ ಹೇಳಿದಾಗ, ತಲೆ ಹರಟೆಗಳ, ಸುಮ್ಮನೆ ಮಾಡೋ ಕೆಲಸ ಎಲ್ಲನೂ ಬಿಟ್ಬಿಟ್ಟು ಇಲ್ಲಿ ಹರಟೆ ಹೊಡ್ಕೊಂಡು ನಿಂತಿದ್ದೀರ, ಎಷ್ಟು ಕೆಲಸ ಇದೆ, ನಡೀರಿ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ವಲ್ಲಭ ಕರ್ಕೊಂಡು ಬರೋದಕ್ಕೆ ಬರ್ತಾನೆ ಮಾಧವನ. ಆಗ ಅವರಪ್ಪನ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಮಾಧವ ತುಂಬ thanks ಕಣೋ ಅಂತ ಹೇಳ್ತಾರೆ. Thanks ಯಾಕಪ್ಪ ಹೀಗೆಲ್ಲ ಯಾಕೆ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಆ ಸೂರ್ಯಕಾಂತ ಚಂದ್ರಕಾಂತ ಇಬ್ಬರು ಕೂಡ ಚೌಲ್ಟ್ರಿನಲ್ಲಿ ಬಂದ್ಬಿಟ್ಟು ನಿನ್ನ ಮಗ ಬೇರೆ ಯಾವುದೋ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಹೇಳಿದಾಗ ನನಗೆ ಒಂದು ಕ್ಷಣ ಜೀವನೇ ಹೋಗ್ಬಿಟ್ಟಿತ್ತು ಕಣೋ. ಆದರೆ ಎಲ್ಲೋ ಒಂದು ಮೂಲೆಯಲ್ಲಿ ನನ್ನ ಮಗ ಈ ಥರ ಎಲ್ಲ ಮಾಡಲ್ಲ ಅಂತ ಹೇಳಿ ನನಗೆ ಗೊತ್ತಿತ್ತು, ಅದನ್ನು ನೀನು ಉಳಿಸ್ಕೊಟ್ಬಿಟ್ಟೆ ಕಣೆ. ನೀನೇನಾದರೂ ಅಂತ ಕೆಲಸ ಮಾಡಿದರೆ ನಿಜವಾಗ್ಲೂ ನಾನು ಜೀವಂತವಾಗಿರ್ತಿರ್ಲಿಲ್ಲ. ಅಪ್ಪ ಯಾಕಪ್ಪ ಹಾಗೆಲ್ಲ ಹೇಳ್ತಾ ಇದ್ದೀರಾ, ಈ ಮದುವೆ ನನ್ನ ಕನಸು ಕಣೋ ಮಾಧವ, ನಿಮ್ಮ ಕನಸನ್ನು ಈಡೇರಿಸುತ್ತೆ ನನ್ನ ಕನಸು ಅಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡು, ಇನ್ನು ಮುಂದೆ ನಿನಗೆ ಎಲ್ಲದಕ್ಕೂ ಕೂಡ ಅಮ್ಮ ಅಮ್ಮ ಅಂತ ಇದ್ದೆ, ಇವಾಗ ಅಮ್ಮ ಅನ್ನೋದ್ರ ಬದಲು ಹೆಂಡತಿ ಅನ್ನೋ ಜಾಗ ಬರುತ್ತೆ, ಆಗ ಅಮ್ಮಗೂ ಕೂಡ ತುಂಬ ಬೇಜಾರಾಗುತ್ತೆ. ಇದೆರಡನ್ನೂ ನೀನು ಸಂಭಾಳಿಸ್ಕೊಂಡು ಹೋಗಬೇಕು. ಹೆಂಡ್ತಿನ ಯಾವಾಗಲೂ ಕೂಡ ಚೆನ್ನಾಗಿ ನೋಡ್ಕೋಬೇಕು ಕಣೋ. ಅವಳ ಕಣ್ಣಲ್ಲಿ ಕಣ್ಣೀರು ತರಿಸುವಂಥ ಗಂಡ ಆಗಬಾರ್ದು, ಕಣ್ಣೀರೇ ಬರದೇ ಇರೋ ಥರ ಗಂಡ ಆಗಬೇಕು. ಕಣ್ಣೀರು ಬಂದಾಗ ನಾನು ಒರೆಸ್ತೀನಿ ಅಂತ ಅನ್ನೋದಲ್ಲ ಕಣೋ, ಕಣ್ಣೀರೇ ಬರದೇ ಇರೋ ಥರ ನೋಡ್ಕೋಬೇಕು. ಮೊದಲಿಗೆ ನಿಮ್ಮಮ್ಮ ನಾನು ಮದುವೆ ಮಾಡ್ಕೊಂಡು ಬಂದಾಗ ಕೂಡ ಇದೇ ಥರ ಅವಳು ತವ್ರ ಮನೆಯವ್ರು ಯಾರೂ ಇಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ಲು. ಆದರೆ ನಾನು ಅವಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ನೀನು ಹಾಗೆ ನೋಡ್ಕೋಬೇಕು. ಅದು ಅಲ್ಲದೆ ನೀವು ಈ ಮನೆಯಲ್ಲಿ ಹೊಸ್ದಾಗಿ ಒಂದು ಸಂಸಾರ ದೀಪನ ಶುರು ಮಾಡ್ತಾ ಇದ್ದೀರಾ, ಆ ದೀಪಕ್ಕೆ ನೀನೇ ಮುನ್ನುಡಿ ಆಗಬೇಕು. ನಿನ್ನ ಮದುವೆ ಆಗೋವರೆಗೂ ಪಾಪ ಕೇಶವ ಮೀನಂಗೆ ಸಂಸಾರ ಶುರು ಮಾಡಬಾರ್ದು ಅಂತ ಹೇಳಿದ್ದೆ, ಅವ್ರು ಹಾಗೆ ನಡ್ಕೊಂಡಿದ್ದಾರೆ. ಇವತ್ತಿಂದ ನಮ್ಮ ನಂದ ಗೋಕುಲದಲ್ಲಿ ಒಂದು ಹೊಸ ಬೆಳಕು ಸಿಗುತ್ತೆ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿ ಕೇಶವ ಕರ್ಕೊಂಡು ಹೋಗೋಕೆ ಬಂದಿದ್ದನು. ಅಪ್ಪ ಎಷ್ಟು ಮಾತಾಡ್ತಾ ಇದ್ದೀರಾ ಬಿಡಿಯಪ್ಪ ಅಂತ ಹೇಳ್ತಾನೆ. ಆಮೇಲೆ ಈ ಮನೆಯಲ್ಲಿ ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕು ಕಣೋ, ಇನ್ನು ಈ ಮನೆಯಲ್ಲಿ ಹೊಸದೇ ಆಗಬೇಕು, ಎಲ್ಲ ಒಳ್ಳೇದೇ ಆಗಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳಿ ಕೇಶವನು ಕೂಡ ಅಲ್ಲಿಂದ ಹೋಗ್ಬಿಡ್ತಾನೆ. ಅದಾದಮೇಲೆ ರೂಮಿಗೆ ಅಂತ ಹೇಳಿ ಇವರನ್ನ ಕಳಿಸಿರ್ತಾರೆ. ಈ ಕಡೆ ನೋಡಿದ್ರೆ ವಲ್ಲಭ ಸೆಮಿನಾರ್ ಇದೆ, ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಪ್ರೆಸೆಂಟೇಷನ್ಗೆಲ್ಲ ಲ್ಯಾಪ್ಟಾಪ್ ತೊಗೊಂಡು ಯೂಸ್ ಮಾಡ್ಕೋತಾ ಇರ್ತಾನೆ. ಅಮ್ಮೂತ ಲ್ಯಾಪ್ಟಾಪ್ ಇರೋದಿಲ್ಲ. ಆಗ ಹಾಂ ವಲ್ಲಭ ಅಂತ ಹೇಳಿದಾಗ ಏನು ಅಂತ ಹೇಳ್ತಾನೆ. ಅಲ್ಲ ಕಣಪ್ಪ, ನನಗೆ ಸ್ವಲ್ಪ ಲ್ಯಾಪ್ಟಾಪ್ ಕೊಡ್ತೀಯಾ? ನನ್ನ ಲ್ಯಾಪ್ಟಾಪ್ ನಿಂಗೆ ಯಾಕೆ ಕೊಡಬೇಕು? ಅಯ್ಯೋ ಈ ಮನೆಯಲ್ಲಿ ನನಗೆ ಅಂತ ಯಾರೂ ಇಲ್ಲ, ನನ್ನ ಕಷ್ಟ ಸುಖ ಯಾರೂ ಕೇಳಲ್ಲ, ಬಿಡಪ್ಪ ಬಿಡು, ನೀನೇ ಪ್ರೆಸೆಂಟೇಷನ್ ಎಲ್ಲ ಚೆನ್ನಾಗಿ ಮಾಡಿಬಿಟ್ಟು ನೀನೇ ಒಳ್ಳೆ ಮಾರ್ಕ್ಸ್ ತೆಗೆದು ಚೆನ್ನಾಗಿ ಪಾಸಾಗು. ಆದರೆ ನನ್ನ ಹತ್ರ ಲ್ಯಾಪ್ಟಾಪ್ ಇಲ್ವಲ್ಲ, ಯಾವ ಪ್ರೆಸೆಂಟೇಷನು ಮಾಡೋದಕ್ಕಾಗೋದಿಲ್ಲ, ಏನೂ ಮಾಡೋದಕ್ಕಾಗದೆ ನಾನೆಲ್ಲನೂ ಕಳ್ಕೊಂಡು ಫೇಲಾಗಿ ಕೂತಿರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈಗೇನು ಲ್ಯಾಪ್ಟಾಪ್ ಬೇಕಿರ್ತಾನೆ, ತಗೋ ಕೂತ್ಕೊಳ್ಳೆ ಕರಿಬೇಕು ಅಂತ ಹೇಳಿ ಕೊಟ್ಬಿಡ್ತಾನೆ. ಅದಾದಮೇಲೆ ಸ್ವಲ್ಪ ಹೊತ್ತು ಕೆಲಸ ಮಾಡಿ ವಲ್ಲಭ ಸರಿ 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 ಕಡ್ಪಪ್ಪ, ನನಗೆ ಒಂದೇ ಒಂದು ಕಪ್ಪು ಟೀ ಮಾಡಿಕೊಡ್ತೀಯಾ? ಏನೋ ನಿನಗೆ ಟೀಯಾ ಅಂತ ಹೇಳಿದಾಗ, ಬೇಡ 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 ಬಿಡು ಅಂತ ಹೇಳಿ ಸುಮ್ಮನೆ ಹಾಗೆ ಕೂತ್ಕೊಂಡ್ಬಿಡ್ತಾಳೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.